ಸರ್ ನಮಸ್ಕಾರ, ಹೇಗಿದ್ದೀರಾ ಸರ್?
ಓ ನಮಸ್ತೆ ನಮಸ್ತೆ ಮೇಡಮ್, ಯಾವಾಗ ಬಂದ್ರಿ ಮೇಡಮ್? ಚೆನ್ನಾಗಿದ್ದೀರಿ ಮೇಡಮ್, ನೀವು ಹೇಗಿದ್ದೀರಿ ಮೇಡಮ್?
ಸರ್ ನಾನು ಈಗಲೇ ಬಂದೆ, ಚೆನ್ನಾಗಿದ್ದೀನಿ ಸರ್.
ಬನ್ನಿ ಮೇಡಮ್, ನಮ್ಮ ಇಂಟ್ರೊಡಕ್ಷನ್ ಜೊತೆಗೆ ಇವತ್ತು ನಮ್ಮ ಸ್ಯಾರೀಸ್ಗಳನ್ನ ತೋರಿಸ್ಬಿಡೋಣ. ಎಲ್ಲ ಹೊಸ ಐಟಮ್ಸ್ಗಳು ಬಂದಿದೆ ಇವತ್ತು.
ಆಹಾ,
ಇವತ್ತಿನ ವಿಡಿಯೋದಲ್ಲಿ ಬ ಎಲ್ಲ ಹೊಸ ವೆರೈಟೀಸ್ಗಳನ್ನ ತೋರಿಸೋಣ.
ಪ್ಯೂರು.
ಅದಕ್ಕೆ ಮುಂಚೆ ನಮ್ಮ ಇಂಟ್ರೊಡಕ್ಷನ್ ತೊಗೊಳ್ಳೋಣ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ.
ಹ್ಞೂ
ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್. ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ನ ಸೆಕೆಂಡ್ ಬ್ರಾಂಚ್ ಆಯ್ತು ಮೇಡಮ್. ಎರಡು ಶಾಪ್ ಬಂದು Bengaluru Chickpet Rajatha Complex, ಬೇರೆ ಎಲ್ಲೂ ನಮ್ಮ ಶಾಪ್ ಅಲ್ಲ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ, Mode On ಚಾನಲ್ ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೂ ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಜೊತೆಗೆ ರೋಡ್ ಉದ್ದಕ್ಕೂ ಕರೆಯಿರ್ತಾರೆ. ಜೊತೆಗೆ ನಮ್ಮ ಎಂಟ್ರಿ ಆಗಿ ಆ ಮೆಟ್ಲತ್ತ ಜಾಗದಲ್ಲಿ ನಮ್ಮ ಶಾಪ್ ಅಲ್ಲ, ಮೆಟ್ಲತ್ತ ಜಾಗದಲ್ಲಿ ಯಾರನ್ನೂ ಕೇಳೋಕ್ಕೂ ಹೋಗ್ಬೇಡಿ.
ಎಸ್,
ಆ ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬನ್ನಿ, ಫಸ್ಟ್ ಲೆಫ್ಟ್ ತಗೊಳ್ಳಿ, ನಮ್ಮ ಬೋರ್ಡ್ ಹಾಕಿರ್ತೀನಿ. ಕನ್ಫ್ಯೂಷನ್ ಆಯ್ತಾ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿವರೆಗೂ ಎಲ್ಲ ವಿಧವಾದಂಥ ಸಾರಿ ಸಿಕ್ಕುತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ ಗಿಫ್ಟಿಂಗ್ ಇಂದ ಹಿಡಿದು ಅಪ್ ಟು ವೆಡ್ಡಿಂಗ್ ಸೆಲೆಬ್ರಿಟಿ ಸ್ಯಾರೀಸ್ವರೆಗೂ ಸಿಕ್ಕುತ್ತೆ ಅಂತ ಹೇಳ್ತಾ, ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari works ಇದನ್ನು ಕೂಡ ನಾವು ನಿಮ್ಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ನಾನು ನಿಮಗೆ ಒಂದು ಆರು ಸಾವಿರ ರೂಪಾಯಿಂದ ಹತ್ತು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ ನೋಡಿ. ಒಂದು ಬ್ಯೂಟಿಫುಲ್ ಪ್ಯೂರ್ ಕಾಂಚೀಪುರಂ ಸಾರಿ ತರಿಸಿದ್ದೀನಿ.
ನನಗೆ ತೋರಿಸಿ ನನಗೆ ತೋರಿಸಿ.
ಬೆಲೆ ಎಷ್ಟು ಗೊತ್ತಾ ಮೇಡಮ್?
ಹಾಂ, ಎಷ್ಟು ಸರ್?
ಆಶ್ಚರ್ಯ ಆಗೋ ರೀತಿಯಲ್ಲಿ ಬೆಲೆ ಇದು ಆರು ಸಾವಿರ ರೂಪಾಯಿಂದ ಏಳುವರೆ ಸಾವಿರ ರೂಪಾಯಿ ಒಳಗಡೆ ಅಷ್ಟೇ.
Wow, super.
Pure Kanchipuram with silk mark tag, beautiful ಆಗಿದೆ.
ಹಾಂ,
ಕಲರ್ಸು ಕಾಂಬಿನೇಷನ್ಸ್ ಅಂತೂ ಸಖತ್ತಾಗಿ ಬರುತ್ತೆ.
ಸೊ ಫ್ರೆಂಡ್ಸ್, ಯಾರಾದರೂ ಇವಾಗ ಟ್ರೆಂಡಲ್ಲಿ ಯಾವ ಕಾಂಚೀಪುರಂ ಸೀರೆ ಬರ್ತಾ ಇದೆ ಅಂತ ಅಂದ್ಬಿಟ್ಟು ಯೋಚನೆ ಮಾಡ್ತಾ ಇದ್ರಿ ಅಂದರೆ ವಿಡಿಯೋನ ಫುಲ್ ಆಗಿ ನೋಡಿ. ಇವಾಗ ಟ್ರೆಂಡಲ್ಲಿರುವಂಥ ಎಲ್ಲ colours combination Kanchipuram silk sari, ಅಂದರೆ pure with silk mark tag ಬರುವಂಥ ಸೀರೆಗಳೆಲ್ಲ ನಮಗೆ ಇಲ್ಲೇ ಸಿಕ್ಬಿಡುತ್ತೆ.
S
ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿರುವಂಥ ಬೆಂಟೆಕ್ಸ್ ಬಾರ್ಡರ್ ಎಲ್ಲ ಇಟ್ಟು ಬಂದಿದೆ.
ನೋಡಿ, ಬಿಗ್ ಬಾರ್ಡರ್.
ಯಾರು ಬೇಕಾದ್ರೂ ಬನ್ನಿ, ಎಷ್ಟು ಪೀಸ್ ಬೇಕಾದ್ರೂ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇದರಲ್ಲಿ ಆಫರ್ಗಳು ಕೂಡ ಇದೆ ಸರ್, ಅದನ್ನು ಕೂಡ ಮೆನ್ಷನ್ ಮಾಡ್ತಾರೆ.
ಹೌದು ಮೇಡಮ್, ಆಫರ್ಸ್ ಇದೆ, ಅದನ್ನು ಕೂಡ ಮೆನ್ಷನ್ ಮಾಡ್ತೀನಿ. ಈಗ ನಮ್ಮಲ್ಲಿ ನೀವು ನಾನ್ನೂರೈವತ್ತು ರೂಪಾಯಿ ಮೇಲ್ಪಟ್ಟು, ನಮ್ಮಲ್ಲಿ ನಾನ್ನೂರೈವತ್ತು ರೂಪಾಯಿ ಅರವತ್ತು ಸಾವಿರ ರೂಪಾಯಿ ಸೀರೆ ಸಿಗುತ್ತೆ.
ಹ್ಞೂ
ನಾನ್ನೂರೈವತ್ತು ರೂಪಾಯಿ ಮೇಲ್ಪಟ್ಟು ನೀವು ಮಿಸ್ ಮ್ಯಾಚ್ ಮಾಡಿ ಹತ್ತು ಪೀಸ್ ಮೇಲೆ ಖರೀದಿ ಮಾಡಿದ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀವಿ.
ಹ್ಞೂ ಹ್ಞೂ
ಜೊತೆಗೆ ನೀವು ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟು, ಜೊತೆಗೆ ಒಂದೂವರೆ ಸಾವಿರ ರೂಪಾಯಿ ವರ್ತು ಒಂದು ಸಾರಿ ಕೂಡ ಗಿಫ್ಟ್ ಹಾಕಿ ಕೊಡ್ತೀವಿ. ಅದು ಹೇಗೆ ಗಿಫ್ಟ್ ಕೊಡ್ತೀವಿ ಅಂತಂದ್ರೆ ಯಾವುದೋ ಒಂದು ಕೌಂಟ್ರ್ ತೋರಿಸ್ಬಿಟ್ಟು ಈ ಕೌಂಟ್ರಲ್ಲಿ ನೀವು ತಗೊಳ್ಳಿ ಅಂತ ಹೇಳಲ್ಲ, ನಿಮ್ಮ ಇಷ್ಟ ಬಂದ ಸೀರೆ ನೀವು ತಗೋಬೋದು.
ಸರ್, ಯಾರೋ ಒಬ್ರು ಕೇಳಿದ್ರು ನಾನ್ನೂರೈವತ್ತು ರೂಪಾಯಿ ಸೀರೆನೇ ಹತ್ತು ಸೀರೆ ತಗೊಂಡ್ರು ಆ ಡಿಸ್ಕೌಂಟ್ ಇದೆಯಾ ಅಂತ.
ಖಂಡಿತವಾಗಿ ನಾನ್ನೂರೈವತ್ತು ರೂಪಾಯಿ ಸೀರೆನ ಹತ್ತು ಸೀರೆ ತಗೊಂಡ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀನಿ, ಖಂಡಿತವಾಗಿ ಕೊಡ್ತೀನಿ.
ಇದೆಯಾ? ಸೂಪರ್. Okay sir.
Yes madam, ನೋಡಿ ಮೇಡಮ್,
So friends, ಯಾರಿಗಾರು ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸಖತ್ ಅಫೋರ್ಡಬಲ್ ರೇಂಜಲ್ಲಿ ಈ ಕಲೆಕ್ಷನ್.
ಬಾ ಎಸ್ ಮೇಡಮ್, ಈ ಸಲ ಸಾಫ್ಟ್ ಸಿಲ್ಕಲ್ಲಿ ಕೂಡ ಆಫರ್ ಕೊಡ್ತಾ ಇದೀನಿ ಮೇಡಮ್.
ಹಾಂ ಹಾಂ, ಏನು ಆಫರ್ ಸರ್?
ಸೂಪರ್ ಆಫರ್, ಬರೀ ಏಳು ಸಾವಿರ ರೂಪಾಯಿ ಸಾಫ್ಟ್ ಸಿಲ್ಕ್ ಕೊಡ್ತಾ ಇದೀನಿ, ಬನ್ನಿ ಖರೀದಿ ಮಾಡಿ.
ಹೌದ್ರಾ? ಹನ್ನೆರಡು ಹನ್ನೊಂದೆಲ್ಲ ಇತ್ತಲ್ಲ ಸರ್ ಆಫರ್ ಪ್ರೈಸಲ್ಲಿ?
ಸೆವೆನ್ ತೌಸಂಡ್ ರುಪೀಸ್. ಇಲ್ಲ ಮೇಡಮ್, ಈ ಸಲ ಆಫರ್ ಮಾಡಿದ್ದೀನಿ.
ಓಕೆ.
ಆಫರ್ ಪ್ರೈಸಲ್ಲಿ ಪೋಚಂಪಲ್ಲಿನಾರ ತಗೊಳ್ಳಿ, ಸಾಫ್ಟ್ ಸಿಲ್ಕಾರ ತಗೊಳ್ಳಿ, ಯಾವ್ದಾರ ತಗೊಳ್ಳಿ, ಸೆವೆನ್ ತೌಸಂಡ್ ರುಪೀಸ್.
ಹಾಂ,
ಬನ್ನಿ ಖರೀದಿ ಮಾಡಿ, ಫಟಾಫಟ್ ತಗೊಳ್ಳಿ.
ಸೊ ಫ್ರೆಂಡ್ಸ್, ಆಫರ್ ನಡೀತಾ ಇದೆ. ಸೂಪರ್ ಆಗಿರುವಂಥ ಪ್ಯೂರ್ ಸಾಫ್ಟ್ ಸಿಲ್ಕ್ ಸ್ಯಾರೀಸ್ಗಳು ತುಂಬ ಚೆನ್ನಾಗಿದೆ.
ಎಸ್
ಎಲ್ಲ ಏಜ್ ಕ್ಯಾಟಗರಿ ಇರೋರು ಉಡುವಂಥ ಸೀರೆ ಇದು. ನನಗೆ ಪರ್ಸ್ನಲ್ ಆಗಿ ತುಂಬ ಇಷ್ಟ ಈ ಸಾಫ್ಟ್ ಸಿಲ್ಕ್ ಎಲ್ಲ, ಯಾಕೆಂದರೆ ಅಷ್ಟು ಕ್ವಾಲಿಟಿ ಆಗಿರುತ್ತೆ.
ನೋಡಿ, ಪ್ಪೋಚಂಪ್ಪಲ್ಲಿ
ಈಸಿ ಟು ಪ್ಲೀಟ್ಸ್ ಎಲ್ಲ ಬಂದ್ಬಿಟ್ಟು ಈಸಿಯಾಗಿ ಕುತ್ಕೊಳ್ಳುತ್ತೆ. ಸೊ ನಿಮ್ಗೆ ಏನಾದರೂ ಪೋಚಂಪಲ್ಲಿಯಲ್ಲಿ ನಿಮ್ಗೆ ಈ ಸೀರೆಗಳೆಲ್ಲ ಬೇಕು ಅಂದರೆ ಇವಾಗ ಒಂದು ಬೆಸ್ಟ್ ಆಫರ್ ನಡೀತಾ ಇದೆ. ಯಾವ ಸೀರೆ ತಗೊಂಡ್ರು ಬರೀ ಸೆವೆನ್ ತೌಸಂಡ್ ರುಪೀಸ್ಗೆ ಕೊಡ್ತಾ ಆದ್ರೆ ಬೇಗ ಬಂದು ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಸೆವೆನ್ ತೌಸಂಡ್ ರುಪೀಸ್. ಹೌದು.
ಪೇಸ್ಟಲ್ ಶೇಡ್ಸು ಇದೆ, ಡಾರ್ಕರ್ ಶೇಡ್ಸ್ ಇದೆ, ಪ್ಪೋಚಂಪ್ಪಲ್ಲಿ ಪ್ರಿಂಟೆಡ್ ಇದೆ. ಯಾರು ಬೇಕಾದ್ರೂ ಬಂದು ಎಷ್ಟು ಪೀಸ್ ಬೇಕಾದ್ರೂ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಸಖತ್ತಾಗಿದೆ ಸಾರೀಸು. ನಿಮಗೆ ಎಲ್ಲ ವೆರೈಟೀಸ್ನ ಕೊಡ್ತಾ ಇದ್ದೀನಿ. ಈ ಸಲ ಸ್ಪೆಷಲ್ ಆಫರ್ ಕೊಡ್ತಾ ಇದ್ದೀನಿ ಸೆವೆನ್ ತೌಸಂಡ್ ರುಪೀಸ್ ರೇಂಜಲ್ಲಿ.
ಹ್ಞೂ
ಬನ್ನಿ, ಖರೀದಿ ಮಾಡಿ. ಬ್ಯೂಟಿಫುಲ್ ಸಾರೀಸ್ ನೋಡಿ.
ಸೂಪರ್.
ಇದೆಲ್ಲ ಬಂದು ನಿಮಗೆ ಸೆವೆನ್ ತೌಸಂಡ್ ರುಪೀಸ್. ಬೇರೆ ನಿಮಗೆ ಎಕ್ಸಸ್ಸು ಇಲ್ಲ, ಏನೂ ಇಲ್ಲ, ಒಂದೇ ಬೆಲೆ ಸೆವೆನ್ ತೌಸಂಡ್ ರುಪೀಸ್. ನೋಡಿ, ಯಾವ್ದಾರ ತೊಗೊಳ್ಳಿ. ನೋಡಿ, ವೆರೈಟಿ ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್. ಬನ್ನಿ, ಖರೀದಿ ಮಾಡಿ. Beautiful saris seven thousand rupees ರೇಂಜಲ್ಲಿ. ನೋಡಿ, ಇದೆಲ್ಲ ಬಂದು ಏಳು ಸಾವಿರ ರೂಪಾಯಿ ರೇಂಜಲ್ಲಿ ಮೇಡಮ್.
ಎಸ್, ಸೊ ಫ್ರೆಂಡ್ಸ್, ಯಾರಿಗಾದ್ರು ಬೇಕಾದ್ರೆ ಕೂಡ ಬಂದು ಪರ್ಚೇಸ್.
ಮೇಡಮ್ ನೋಡಿ, ನೆಕ್ಸ್ಟ್ ನಾನು ನಿಮ್ಗೊಂದು pure Kanchipuram with silk mark ಟ್ಯಾಗುಳ್ಳ beautiful ಸಾರಿ ಕೊಡ್ತಾ ಇದ್ದೀನಿ. ಸಖತ್ತಾಗಿದೆ, ಪ್ಯೂರ್ ರೇಷ್ಮೆ ಇದು.
ಸೊ ಇದೇ ಬಂದ್ಬಿಟ್ಟು ಅಥೆಂಟಿಕ್ ಕಾಂಚೀಪುರಂ ಸಿಲ್ಕ್ ಸ್ಯಾರೀಸ್ಗಳು.
ಎಸ್, ವಿತ್ ಕಾಂಟ್ರಾಸ್ಟ್ ಬರುತ್ತಾ?
ಅದೇ ರೀತಿ ಕಲರ್ಸ್ ಕಾಂಬಿನೇಷನ್ಸ್ ಎಲ್ಲ ಕೂಡ ಅಷ್ಟೇ ಇದೆ, authentic colours combinations.
Yes,
so ಇದೆಲ್ಲ ಬಂದ್ಬಿಟ್ಟು ಈ ಕಲರ್ಸಲ್ಲೇ ಫಸ್ಟಿಂದಾನು ಸೀರೆಗಳೆಲ್ಲ ಬರ್ತಾ ಇತ್ತು ಅಲ್ವ್ರಾ ಸರ್?
ಹೌದು ಮೇಡಮ್, ಹೌದು ನೋಡಿ ಮೇಡಮ್, ಹೌದು ಮೇಡಮ್. ಆ್ಯಕ್ಚುಲಿ ನಿಮಗೆ ಪ್ಯೂರ್ ರೇಷ್ಮೆ ಸಾರೀಸ್ ಅಂದ್ರೆ ಅಂತ ಅಂದ್ರೇ ತುಂಬ ಓವರ್ ಕಲರ್ಸ್ಗಳೆಲ್ಲ ಬರೋದೇ ಇಲ್ಲ ಮೇಡಮ್.
ಡಾರ್ಕರ್ ಶೇಡ್ಸ್, ಬ್ರೈಟರ್ ಶೇಡ್ಸೇ ಯಾವಾಗಲೂ ಬರ್ತಾ ಇದ್ದಿದ್ದು.
ಹೌದು ನೋಡಿ, ಇದೆಲ್ಲ ಬಂದು ಪ್ಯೂರ್ ರೇಷ್ಮೆ.
ಸೊ ಇದೆಲ್ಲ ನೀವು ನೋಡ್ತಾ ಇದ್ರ ನಿಮಗೆ ಆ authentic Kanchipuram silk saree especially brighter ಶೇಡ್ಸಲ್ಲೇ ಬರೋದು ಅಂತನ್ನುವಾಗ ಈ ಕಲರ್ಸ್ ಎಲ್ಲ ಬಂದ್ಬಿಟ್ಟು ಆ ಥರದ್ದೇ ತುಂಬ ಚೆನ್ನಾಗಿದೆ.
ಇದ್ರ ಬೆಲೆ ಹೇಳಿ ಮೇಡಮ್ ನಮ್ಮ ವೀಕ್ಷಕರಿಗೆ.
ಒಳ್ಳೆ ಎಸ್, ಸಾರಿ ಸರ್, ನಾನು ಮರ್ತೋದೆ.
ಬರೀ <laughs> ಮೇಡಮ್ ಇದ್ರ ಬೆಲೆ ಬಂದು ಬರೀ ಏಳುವರೆಯಿಂದ ಎಂಟೂವರೆ ಸಾವಿರ ಮೇಡಮ್ ಅಷ್ಟೇ.
ಹೇಳಿ ಸರ್, ಹೇಳಿ ಸರ್. ಏಳುವರೆಯಿಂದ ಎಂಟೂವರೆ. ಓಕೆ.
ಎಂಟೂವರೆ ಸಾವಿರ ಅಷ್ಟೇ ನೋಡಿ ಮೇಡಮ್.
ಸೊ ಫ್ರೆಂಡ್ಸ್, ಯಾರಿಗಾರು ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಆಲ್ಮೋಸ್ಟ್ ಎಲ್ಲ ಬಡ್ಜೆಟ್ ಫ್ರೆಂಡ್ಲಿನೇ ರೀ.
ಎಸ್ ಮೇಡಮ್, ಸಖತ್
ಯಾಕೆಂದರೆ ಕಂಪ್ಯಾರಿಟಿವ್ಲಿ ನಾನು ಹೇಳ್ತಾ ಇದ್ದೀನಿ, ತುಂಬ brand new collections, old stocks ಅಲ್ಲ, ಕ್ಲಿಯರೆನ್ಸ್ ಅಲ್ಲ, ಆ ಥರ ಎಲ್ಲ ಏನೂ ಇಲ್ಲ, ಎಲ್ಲ ಹೊಸದು.
ಫ್ರೆಶ್ ಸ್ಟಾಕು
ನೋಡಿ, ಎಷ್ಟು ನೀವು ಮುಟ್ಟುವಾಗಲೇ ಆ ಫೀಲ್ ಗೊತ್ತಾಗ್ಬಿಡುತ್ತೆ ಇದು ಎಷ್ಟು ನ್ಯೂ ಆಗಿದೆ ಅಂತ ಹೇಳಿ. ಸೊ ನಿಮಗೆ ಏನಾದರೂ ಈ ಕಲೆಕ್ಷನ್ಸ್ ಎಲ್ಲ ಇಷ್ಟ ಆಯ್ತಾ ಇದನ್ನು ಕೂಡ ಬಂದು ಪರ್ಚೇಸ್.
ಮೇಡಮ್. ನನಗೆ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು ಕುಟ್ಟು contrast saree, pure Kanchipuram with silk mark tag with kuttu contrast.
okay,
Complete ಈಗ ತೋರಿಸೋದಿಲ್ಲ, ಕುಟ್ಟು ಕಾಂಟ್ರಾಸ್ಟ್ ಕೊಡ್ತೀನಿ. ಇದ್ರ ಬೆಲೆ ಬಂದು ಮೇಡಮ್ ನನಗೆ ಎಂಟೂವರೆಯಿಂದ ಹತ್ತು ಸಾವಿರ ರೂಪಾಯಿ.
ಏನು ಸರ್ ಬೆಲೆ? ಎಂಟೂವರೆಯಿಂದ ಹತ್ತು.
ಹತ್ತು ಸಾವಿರ ರೂಪಾಯಿ ತುಂಬ ಜಾಸ್ತಿನೇ ಇಲ್ಲ.
ಸರ್, ಈ ಕಲರ್ ಚೆನ್ನಾಗಿದೆ ಸರ್, ನಿಜ ಕಲರ್ ಸೂಪರ್ ಆಗಿದೆ sir.
ಬನ್ನಿ ಖರೀದಿ ಮಾಡಿ, ಸಖತ್ತಾಗಿದೆ ಸಾರೀಸ್ ನೋಡಿ.
Wow. So friends, ನೋಡ್ತಾ ಇದ್ರ ಪೀಕಾಕ್ ಬುಟ್ಟ ಮಾಡಿದ್ದಾರೆ, ತುಂಬ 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 ಚೆನ್ನಾಗಿದೆ.
Beautiful colour combination. ಕಲರ್ಸ್ಗಳು ನೋಡಿ ಮೇಡಮ್,
ಕಲರ್ ಕಾಂಬಿನೇಷನ್ ಅಂತೂ ಸೂಪರ್ ಯೂನಿಕ್ ಆಗಿದೆ. ಸೊ ಯಾರಿಗಾದ್ರು ಬೇಕು ಅಂದರೆ just keep it this mind.
ಒಂದಕ್ಕಿಂತ ಒಂದು ಚೆನ್ನಾಗಿದೆ,
ನನ್ನ ಫೇವ್ರೇಟ್ ಕಲರ್, ನನ್ನ ಫೇವ್ರೇಟ್ ಸ್ಯಾರಿ ಇದು, ತುಂಬ ಚೆನ್ನಾಗಿದೆ. ಆ್ಯಂಡ್ ಯಾರಿಗಾದ್ರು ಬೇಕು ಅಂದ್ರೂ ಕೂಡ ನೀವು ಬಂದು ಪರ್ಚೇಸ್ ಮಾಡ್ಕೊಬೋದು. ನೋಡಿ ಎಷ್ಟು ಸಖತ್ತಾಗಿದೆ ಅಂತ.
ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್. ಯಾವುದು ಕಾಮನ್ ಪೀಸಸ್ ಇಲ್ಲ,
ಬಟ್ ಈ ಕಲರ್ ಸೂಪರ್ ಆಗಿದೆ.
ಎಲ್ಲ ಬ್ಯೂಟಿಫುಲ್ ಸಾರೀಸ್ ನೋಡಿ. ಎಲ್ಲ colours, combinations, designs, variety ನೋಡಿ.
colour
ಇದ್ರ ಇದು ಹೆಂಗಿದೆ ನೋಡಿ ಮೇಡಮ್, ಇದು ಬ್ರೌನ್ ಕಾಂಟ್ರಾಸ್ಟ್ ಬ್ಯೂಟಿಫುಲ್ ಆಗಿದೆ, ವೆರೈಟಿ ಇಲ್ಲ ಮೇಡಮ್, ಬ್ರೌನ್ ಬರುತ್ತದು.
ಇದು ಸೂಪರ್ ಆಗಿದೆ. ಓಕೆ, ನಾನು ಬ್ಲ್ಯಾಕ್ ಅಂದ್ಕೊಂಡೆ, ಬ್ರೌನ್ ಬರುತ್ತೆ. ಓಕೆ,
ವೆರೈಟಿ ತುಂಬ ಚೆನ್ನಾಗಿದೆ, ಎಲ್ಲ ಕಾಂಟ್ರಾಸ್ಟ್ಗಳೆಲ್ಲ ಸಖತ್ ಬರುತ್ತೆ. Pure Kanchipuram saree with silk mark tag ಕೂಡ ಬಂದ್ಬಿಡುತ್ತೆ ಮೇಡಮ್. ಅಂದರೆ ಚೂರು ಸಿಲ್ಕ್ ಮಾರ್ಕ್ ಟ್ಯಾಗ್ ಇದ್ರ ಮೇಲೆ ಹಾಕ್ಬಿಡಿ ಹಾಗೆ ನೋಡಿ madam, with silk mark tag ಕೂಡ ಬಂದ್ಬಿಡುತ್ತೆ.
ಹಾಂ, ಎಸ್. ಸೊ ಫ್ರೆಂಡ್ಸ್ ನೋಡಿ, ಯಾರಿಗಾದ್ರೂ ಬೇಕು ಅಂದರೆ ಫ್ರೆಂಡ್ಸ್ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಸಾರಿ ಮಾತ್ರ ಮಸ್ತ್ ಇದೆ ಮೇಡಮ್. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಆರು ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಹತ್ತು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ತೋರಿಸ್ತೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀವಿ. ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಹಾಗೆ ಆಶೀರ್ವಾದ ಮಾಡಿ, ಜೊತೆಗೆ ಸಾರಿನೂ ಕೂಡ ಖರೀದಿ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.